ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು.
ಮಾ, ಕಾಫಿಗೆ ಸಕ್ಕರೆನೇ ಹಾಕಿಲ್ವಲ್ಲಮ್ಮ? ಮಾ, ಶರ್ಟ್ ಇಲ್ಲಮ್ಮ. ಅಮ್ಮ, ಇಲ್ಲೇ ಪ್ಯಾಂಟ್ ಇಟ್ಟಿದ್ನಲ್ಲ, ಪ್ಯಾಂಟ್ ಏನಾಯ್ತು? ಮಾ, ತಿಂಡಿಗೆ ಉಪ್ಪೇ ಹಾಕಿಲ್ವಲ್ಲಮ್ಮ? ಅಮ್ಮ, ಸಾಕ್ಸ್ ಎಲ್ಲಮ್ಮ? ಮಾ, ಶೂ ಇಲ್ಲಿ ಇಟ್ಟಿದ್ನಲ್ಲ, ಶೂ ಕಾಣ್ತಿಲ್ಲ, ಶೂ ಎಲ್ಲಮ್ಮ? ಮಾ, ತಿಂಡಿ ಕೊಡಮ್ಮ, ಹೊಟ್ಟೆ ಹಸಿತಾ ಇದೆ. ಮಾ, ಊಟ ಕೊಡಮ್ಮ. ಅಮ್ಮ, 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 ಅಮ್ಮ.
ಅಮ್ಮ, ಊಟಕ್ಕೆ ಇವತ್ತು ಕೂತ್ಕೊಂಡಾಗ ಮೊದಲನೇ ತುತ್ತು ಗಂಟ್ಲಲ್ಲಿ ಸಿಕ್ಕಾಕೊಳ್ಳುತ್ತೆ ಅಮ್ಮ. ಯಾಕಂದ್ರೆ ಉಪ್ಪು ಕಡಿಮೆ ಇದೆ ಅಂತ ಜಗಳ ಆಡೋಕೆ ಈಗ ನೀನಿಲ್ಲ. ಬಡಿಸೋಕೆ ಸಾವಿರ ಜನ ಇರ್ಬೋದು, ಆದ್ರೆ ಹೊಟ್ಟೆ ತುಂಬಿದ್ರು ಸಾಲಲ್ಲ ಮಗ್ನೆ ಅಂತ ಬಲವಂತ ಮಾಡಿ ಬಡಿಸೋ ನಿನ್ನ ಪ್ರೀತಿ ಮಾತ್ರ ಎಲ್ಲೂ ಸಿಗ್ತಾ ಇಲ್ಲ. ಕೆಲಸ ಮುಗಿಸಿ ಮನೆಗೆ ಹೊರಡ್ಬೇಕಾರೆ ಇವತ್ತಿಗೂ ಮೊಬೈಲ್ ಕೈಗೆ ತಾನ್ತಾನಾಗೆ ಬರುತ್ತೆ. ನೀನ್ ನಂಬರ್ ಡಯಲ್ ಮಾಡೋಕೆ ಹೋದಾಗ ನನಗೆ ನೆನಪಾಗೋದು ಆ ಕಡೆಯಿಂದ ಎಷ್ಟೊತ್ತಿಗೆ ಮನೆಗೆ ಬರ್ತೀಯ ದರ್ಶನ್ ಅಂತ ಕೇಳೋಕೆ ನೀನಿಲ್ಲ ಅಂತ. ಇವತ್ತಿಗೂ ಮೊಬೈಲ್ನಲ್ಲಿ ನಿನ್ನ ನಂಬರ್ ಡಿಲೀಟ್ ಮಾಡೋಕೆ ಈ ಕೈಗಳಿಗೆ ಇಂದಿಗೂ ಶಕ್ತಿ ಬಂದಿಲ್ಲ ಅಮ್ಮ. ಮನೆ ಬೀಗ ತೆಗೆದು ಒಳಗೆ ಬಂದಾಗ ಇಡೀ ಮನೆ ನಿನ್ನನ್ನೇ ಕೇಳ್ತಾ ಇರುತ್ತಮ್ಮ. ನೀನು ಕೂತ್ಕೋತಾ ಇದ್ದಿದ್ದ ಸೋಫಾ ಮತ್ತೆ ನೀನು ಹಚ್ತಾ ಇದ್ದಿದ್ದ ದೀಪ ಎಲ್ಲನೂ ಇವತ್ತು ಮೌನವಾಗಿದೆ. ಎಲ್ಲರೂ ಹೇಳ್ತಾರೆ ಧೈರ್ಯವಾಗಿರು ಅಂತ, ಆದರೆ ನಿನ್ನ ಮಡಿಲಲ್ಲಿ ತಲೆ ಇಟ್ಟು ಅಳೋ ಹಂಬಲ ಯಾರ ಹತ್ರ ಹೇಳ್ಕೊಳ್ಳಿ ಅಮ್ಮ. ಇವತ್ತೇನಾಯ್ತು ಗೊತ್ತಾ? ನನ್ನ ಬಟ್ಟೆ ಗುಂಡಿ ಕಿತ್ತೋಗಿತ್ತು. ಹೊಲಿಯೋಕೆ ದಾರ ಪೋಣ್ಸೋಕೆ ಹೋದಾಗ ನಿನ್ನ ನೆನಪಾಗಿ ಕಣ್ಣೀರು ಬಂತು. ನೀನಿದ್ದಾಗ ಅದೆಷ್ಟೋ ಸಣ್ಣ ಸಣ್ಣ ವಿಷಯಗಳನ್ನ ಸುಲಭವಾಗಿ ಮಾಡ್ಬಿಡ್ತಿದ್ದೆ ಅಲ್ವಾ? ಈಗ ಒಬ್ಬನೇ ನಿಂತು ಈ ಜೀವನ ಹೇಗೆ ನಿಭಾಯಿಸ್ಲಿ ಅಂತ ಭಯ ಆಗತ್ತೆ ಅಮ್ಮ. ಜನ ನನ್ನನ್ನು ನೋಡಿ ಹುಚ್ಚ ಅನ್ಕೋತಾರೆ. ನೀನಿಲ್ದಿದ್ರು ನಿನ್ ಫೋಟೋ ಜೊತೆ ಗಂಟಾನ್ಗಟ್ಲೆ ಮಾತಾಡ್ತಾ ಇರ್ತೀನಿ. ಇವತ್ತಿಗೂ ನಾನು ಆಫೀಸ್ಗೆ ಹೋಗ್ಬೇಕಾರೆ ಅಮ್ಮ ಶರ್ಟಲ್ಲಿ, ಪ್ಯಾಂಟಲ್ಲಿ, ಶೂಸಲ್ಲಿ, ಸಾಕ್ಸಲ್ಲಿ ಅಮ್ಮ ತಿಂಡಿ ಹಾಕೊಡು, ಊಟ ಹಾಕೊಡು, ಕಾಫಿ ಕೊಡು ಅಂತೆಲ್ಲ ಮಾತಾಡ್ತಾ ಇರ್ತೀನಿ ನಿನ್ನ ಫೋಟೋ ಮುಂದೆ. ಅದನ್ನೆಲ್ಲ ಅವ್ರು ನೋಡಿ ಇವನ್ಗೆಲ್ಲೋ ಹುಚ್ಚಿಡ್ತಿದೆ ಅನ್ಕೋತಾರೆ. ಆದರೆ ಅಮ್ಮ, ಅವ್ರಿಗೆ ನಾನು ಹೇಗೆ ಹೇಳಿ, ಈ ಜಗತ್ತಿನಲ್ಲಿ ನನ್ನ ಮಾತುಗಳನ್ನ ಕೇಳಿಸ್ಕೊಳ್ಳೋರು ಇನ್ಯಾರೂ ಇಲ್ಲ ಅಂತ.
ನೀನು ಈ ಜಗತ್ತನ್ನ ಬಿಟ್ಟೋಗಿರ್ಬೋದು, ಆದರೆ ನನ್ನ ಪಾಲ್ಗೆ ನೀನು ಇಂದಿಗೂ ಮನೆ ಮೂಲೆ ಮೂಲೆಯಲ್ಲೂ ಇದೆಯಾ. ನಾನು ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಇದೆಯಾ, ನಾನು ಇಡೋ ಪ್ರತಿಯೊಂದು ಹೆಜ್ಜೆಯಲ್ಲೂ ಇದೆಯಾ, ನನ್ನ ಉಸಿರಲ್ಲಿ ಉಸಿರಾಗಿ ಬೆರ್ತೋಗಿದ್ಯಾ ಅಮ್ಮ. ಮುಂದಿನ ಜನ್ಮ ಅಂತ ಒಂದಿದ್ರೆ ನಾನು ದೇವ್ರು ಕೇಳ್ಕೊಳ್ಳೋದು ಒಂದೇ, ನಿನ್ನ ಹೊಟ್ಟೆಯಲ್ಲಿ ನಾನು ಮತ್ತೆ ಹುಟ್ಟಬೇಕು, ನೀನೇ ನನ್ನ ತಾಯಿಯಾಗಿರ್ಬೇಕು. ನೀನಿಲ್ದನೆ ತುಂಬ ನೋವಾಗುತ್ತೆ ಕಣೆ, ತುಂಬ ಮಿಸ್ ಮಾಡ್ಕೋತೀನಿ ನಿನ್ನ ಅಮ್ಮ. I love you Kulli, I love you so much. ಮತ್ತೆ ನೀನೇ ನನ್ನಮ್ಮ ಆಗಿ ಹುಟ್ಟುಬಾ ಆಯ್ತಾ?